ಹಲೋ ಎಲ್ಲರಿಗೂ ನಮಸ್ಕಾರ, welcome to ಜೇನುಗೂಡು. ಇವಾಗ ನಾವು ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ಪೂಜಾ, ನಮ್ಮತ್ತೆ ಮಾವ, ಅರ್ಜುನ್, ಪ್ರಜ್ಜ. ಸೊ ಇಷ್ಟು ಜನ ನಾವು ಶೃಂಗೇರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಗುರುವಾರ, ನಾವು ಬಂದಿದ್ದ ದಿನಾನೇ ಹೋಗೋಣ ಅಂದ್ಕೊಂಡ್ವಿ. ಸೊ ಗುರುವಾರ ಹೋಗ್ಬಿಡೋಣ, ಒಳ್ಳೆ ದಿನ ಅಂದ್ಬಿಟ್ಟು ಗುರುವಾರ ಹೋಗ್ತಾ ಇದ್ದೀವಿ. ಮತ್ತೆ ಹಿಂದೆಗಡೆ ಇರೋರು ಮಾತಾಡ್ಸು, ಮಾತಾಡಿ.
ಹೇಳ್ರಿ ಅಂಕಲ್. ಇಷ್ಟೊತ್ತು ಏನೋ ಮಾತಾಡ್ತೀರಿ ಅದು ಏನಾದ್ರು.
ಫ್ಯಾಮಿಲಿ ಸಮೇತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವರ ಆಶೀರ್ವಾದ ಪಡ್ಕೊಂಡು ಬರೋಣ ಅಂತ ಹೊಸ ದಂಪತಿಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹೊಸ ದಂಪತಿಗಳೊಟ್ಟಿಗೆ ಅರ್ಜುನ್ ಕೂಡ ಬರ್ತಾ ಇದ್ದಾರೆ.
ಸೊ ಏನಂದ್ರೆ ಅವರು ಅವಾಗಿಂದ ಅನ್ಕೊಂಡಿದ್ರು, ಸೊ ಮದ್ವೆ ಆದ್ಮೇಲೆ ಇದಕ್ಕೆ ಯಾವ್ದದ
ಶೃಂಗೇರಿ.
ದೇವಸ್ಥಾನ ಶೃಂಗೇರಿ.
ಶೃಂಗೇರಿಗೆ ಹೋಗ್ಬೇಕು, ಶೃಂಗೇರಿಗೆ ಹೋಗ್ಬೇಕು ಅಂತ. ಸೊ ಅದಕ್ಕೆ ಇವತ್ತು ಹೋಗ್ತಿದೀವಿ ಶೃಂಗೇರಿಗೆ ಫೈನಲಿ. ಅಲ್ಲಿ ಶೃಂಗೇರಿಗೆ ಹೋಗ್ಬಿಟ್ಟು ಪ್ರಜ್ಜು ನಿಮಿಷ ಇರು.
ರಜ್ಜು.
ಪ್ರಜ್ಜು. ಸೊ ಶೃಂಗೇರಿಗೆ ಹೋಗ್ಬಿಟ್ಟು ಅಲ್ಲಿ ಏನಾಗುತ್ತೆ ಎತ್ತ ನೋಡೋಣ. ಮತ್ತೆ ಬೇರೆ ಪ್ಲೇಸ್ಗೆ ಹೋದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಅಲ್ಲಿ ಹೋದ್ಮೇಲೆ ಆ್ಯಕ್ಚುಲಿ ಡಿಸೈಡ್ ಮಾಡ್ತೀವಿ ಏನು ಮಾಡ್ಬೋದು ಏನು ಅಂತ.
ನಾವು ಮದುವೆಗಿನ ಮುಂಚೆನೇ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ. ಸೊ ಇವಾಗ ಹೋಗ್ತಾ ಇದೀವಿ ಅಷ್ಟೇ. ಓಕೆ, ಇನ್ನು ಅಲ್ಲಿ ಹೋಗಿ ಸಿಗ್ತೀವಿ ನಿಮಗೆ. ಓಕೆ, ಇವಾಗ ನಾವು ಶೃಂಗೇರಿಗೆ ಬಂದ್ವಿ. ಶೃಂಗೇರಿಗೆ ಬಂದು ಕಾರ್ ಪಾರ್ಕಿಂಗ್ ಮಾಡಿ ಈಗ ದೇವಸ್ಥಾನದ ಕಡೆ ಹೊರಟಿದ್ವಿ. ನೋಡೋಣ, ದೇವಸ್ಥಾನ ತುಂಬ ವರ್ಷದ ಹಿಂದೆ ಬಂದಿದ್ದು ನಾವು. ಅಂದರೆ ಸ್ಕೂಲ್ ಟ್ರಿಪ್ಪು ಕರ್ಕೊಂಡು ಹೋಗ್ತಾರಲ್ಲ ಅವಾಗ ಆ ಟೈಮಲ್ಲಿ ಬಂದಿದ್ದು. ಇವಾಗ ಅಷ್ಟೇ ಬರ್ತಾ ಇರೋದು, ಎಷ್ಟೋ ವರ್ಷಗಳಾಯಿತು. ಸೊ ಇವಾಗ ಅಲ್ಲಿ ಹೋಗಿ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿ ಮೀನು ಇದೆಯಲ್ಲ, ಅಲ್ಲಿ ಮೀನು ಹತ್ರ ಹೋಗ್ಬಿಟ್ಟು ಕಡಲೆಪುರಿ ಅದು ಇದು ಹಾಕ್ಬಿಟ್ಟು
ಏನಿಲ್ಲ, ಇದೆ ನಾನು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಶೃಂಗೇರಿ ದೇವಸ್ಥಾನ. ನಾನು ಯಾವ ಸ್ಕೂಲ್ ಟ್ರಿಪ್ಪಲ್ಲಿ ಹೋಗಿಲ್ಲ,
ನಮ್ಮ ಫ್ಯಾಮಿಲಿ 3 ಜನ ಹಿಂದೆ ಹೋಯ್ತಾ ಇದೀವಿ, ಅವ್ರ ಫ್ಯಾಮಿಲಿ 3 ಜನ ಮುಂದೆ ಹೋಯ್ತಾವ್ರೆ.
ಡಿವೈಡ್ ಆಗ್ಬಿಟ್ಟಿದೀವಿ. ಹಂಗೇನಿಲ್ಲ, ಸುಮ್ಮನೆ ಕಾಮಿಡಿ ಮಾಡಿದ್ದು.
ಅಂಕಲ್ ಐಸು ಅಂಕಲ್ ಅಂತ ಇದೀನಿ, ಮಾವ ಮಾವ
ನಾವು ವಿಡಿಯೋ ಮಾಡ್ತಾ ನಾವು ಅಂಕಲ್ ಅಂಕಲ್ ಅಂತ ನಿಮ್ಮನ್ನ ಹೇಳಿ ಎಂತ ಹೇಳುತ್ತೆ
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಏನು ಮಾತಾಡಲ್ಲ.
ಓಕೆ,
ಅಂಕಲ್ ಹಂಗೆ ಏನು ಮಾತಾಡಲ್ಲ.
ಎಲ್ಲ ನಾವೇ ಮಾತಾಡ್ಬೇಕು.
ಏ ನೋಡ್ರಿ,
ಹಿಂದೆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಾರೆ ಅಷ್ಟೇ ಅವರು.
ಕಾಲ್ದಾನ ಇಲ್ಲ, ಕಾಲ್ದಾನ
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದೀವಿ. ಕಾರಲ್ಲಿ ನಿಲ್ಸಿ ನಡ್ಕೊಂಡು ಹೋಗ್ತಾ ಇದೀವಿ.
ಓಕೆ, ಹೊರಡೋಣ ಈಗ.
ಓಕೆ, ಈಗ ಒಳಗೆ ಬಂದ್ವಿ. ಸೊ ಇವ್ರಿಗೆಲ್ಲ ಹೂವು ತಗೊಂಡ್ರು. ಆಂಟಿ, ಅದು ತೋರಿಸಿ ಪೂಜೆ ಸಾಮಾನು.
ಇದು ಹಣ್ಣು ಕಾಯಿ.
ಹಾಂ, ಹಣ್ಣು, ಕಾಯಿ, ಹೂವು.
ದೇವರಿಗೆ.
ತೆಂಗಿನಕಾಯಿ, ಬಾಳೆಹಣ್ಣು. ಸೊ ಇಷ್ಟು ಕೊಡ್ತಾರೆ. ಎಷ್ಟು? ಹಾಂ, ಮಂಡಕ್ಕಿ ಇದು ಮೀನ್ಗೆ ಹಾಕಕ್ಕೆ. ಸೊ ಅಲ್ಲ, ಅದು ಇದ್ರದ್ದು ಬಿಟ್ಬಿಡಿ. ಅದಕ್ಕೆ ಎಷ್ಟು ಇಸ್ಕೊಂಡ್ರು?
ಅದಕ್ಕೆ 180.
ದೇವ್ರದ್ದು ಅದೇ ಕವರಲ್ಲಿ ಇರೋದಕ್ಕೆ 180 ರುಪೀಸ್ ಅದು. ಸೊ ಹೊರಗಡೆ ಸಿಗುತ್ತೆ, ಇಸ್ಕೊಂಡು ಬರಬೇಕು. ಸೊ ಈಗ ಒಳಗೆ ಬಂದಿದ್ದೀವಿ, ಬನ್ನಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಅರ್ಜುನ್ ಫಸ್ಟ್ ಬರೋದು.
ಹ್ಞೂ, ಕಾಲು ಹೆವಿ ಸುಡ್ತೈತೆ. ಹಾಂ, ಇಲ್ಲಿ ನೋಡ್ರಿ ಗೋಪುರ.
ಸ್ವಲ್ಪ ದೂರ.
ಹ್ಞೂ. ಸೊ ಓಕೆ, ನಿಜವಾಗ್ಲೂ ನನಗೆ ಶೃಂಗೇರಿಯಲ್ಲಿ ತುಂಬ ಅಂದರೆ ತುಂಬ ಪರ್ಸ್ನಲಿ ಫೇವ್ರೇಟ್ ಆಗಿದ್ದು ಈ ಗೋಪುರ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಹಂಗೆ ಕಣ್ಣು ತುಂಬುತ್ತೆ ಇದನ್ನು ನೋಡ್ತಿದ್ರೆ. ಸೊ ಯಾರೆಲ್ಲ ಹೋಗಿಲ್ಲ ಶೃಂಗೇರಿಗೆ, ಇದನ್ನು ನೋಡೋಕ್ಕಾದ್ರು ಒಂದು ಸತಿ ಹೋಗಿ.
ಮಂಡಕ್ಕಿ ಹಾಕಿ.
ಓಕೆ, ಈಗ ಮೀನಿಗೆ ಮಂಡಕ್ಕಿ ಹಾಕಕ್ಕೆ ತಗೊಂಬಂದಿದ್ದೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಪಾಪ ತಿಂತವೆ ಮೀನು. ತುಂಬ ಚೆನ್ನಾಗಿ ಸ್ವತಂತ್ರವಾಗಿರೋದು ಇಲ್ಲೇ. ಪಾಪ ಚೆನ್ನಾಗಿ ಸ್ವತಂತ್ರವಾಗಿರಲಿ.
ಅರ್ಜುನ್ ತಗೋ ಮಂಡಕ್ಕಿ.
ಇಲ್ಲೈತೆ, ಹಾಕ್ತೀನಿ ಹಾಕ್ತೀನಿ.
ಮಂಡಕ್ಕಿ ಹಾಕ್ತೇನೆ.
ನೋಡ್ರಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಮೀನುಗಳು. ಬಾ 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 ಬಾ.
ಬೇಡ್ಕೊಂಡು ಹಾಕಿ.
ಓಕೆ, ಇಲ್ಲಿನ ನಮ್ಮ ಸಂಸ್ಕೃತಿ ಏನು ಹೇಳುತ್ತೆ ಅಂದರೆ, ಇಲ್ಲಿರೋ ಯಾವುದೋ ಒಂದು ಮೀನಿಗೆ ಮೂಗುತಿ ಇದೆಯಂತೆ. ಸೊ ಅದು ಎಲ್ಲರೂ ಏನು ಹೇಳ್ತಾರೆ ಅಂದರೆ, ದೇವರು ಮೀನಿನ ರೂಪದಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗುತ್ತೆ ಅಂತಾರೆ. ಸೊ ಅದೆಲ್ಲರ ಕಣ್ಣಿಗೂ ಕಾಣಿಸ್ಕೊಳ್ಳಲ್ವಂತೆ. ಮುಂಚೆ ಕಾಣಿಸ್ತಿತ್ತಂತೆ ಪೂಜಾರರಿಗೆ, ಬಟ್ ಈಗ ಯಾವುದು ಕಾಣಿಸ್ಕೊಳ್ತಿಲ್ಲ.
ಓಕೆ, ಇವಾಗ ಅರ್ಜುನ್ ಹಾಕ್ತಾನೆ.
ಈ ಕಡೆ ಸೈಡ್ ಬನ್ನಿ, ಆ ಕಡೆಯಿಂದ ತೆಗಿಯೋಣ.
ಮೀನುಗಳು ನೋಡು ಹೆಂಗಿದಾವೆ.
ಈ ಮೀನುಗಳು ಇಷ್ಟು ದೊಡ್ಡದಾಗ್ತವೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದಪ್ಪ. ಅಲ್ಲಿ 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 ಹೆಂಗೆ ಕಾಣಿಸ್ತವೆ.
ನೋಡಲ್ಲಿ, ಅಲ್ಲಿ ನೋಡಲ್ಲಿ. ಪಾಪ.
ಅಲ್ವಾ?
ಹೌದು,
ರಸ್ಕೆ ತರಬೇಕಿತ್ತು ಕಣಮ್ಮ.
ಅಲ್ವಾ? ಎಷ್ಟು ರಸ್ಕ್ ಅನ್ಹೆಲ್ದಿ ಮೈದಾ.
ಇಲ್ಲಿ ಹೋಗಲ್ಲ ಪಾಪ, ನೀನು ಹಿಂಗೆ
ಅಲ್ಲಿ ನೋಡಮ್ಮ ಅಲ್ಲಿ.
ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ತೋರಿಸುತ್ತೀನಿ ಬೇಗ ಬಾ. ಇಲ್ಲ ನೋಡ್ರಿ.
ಅಲ್ವಾ?
ಚುರ್ಮರಿ ಹಾಕಿದ್ರೆ ಮತ್ತೆ ಚಲಾಪಿಲಿ ಮಾಡ್ತಾರ.
ಓಕೆ, ಈಗ ನಾವು ಹಂಗೆ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಏನಂದರೆ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಸೊ ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಇದನ್ನೇನು ಕೇಳ್ತಿದ್ದೀವಿ ಅಂದರೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಸುಮ್ಮನೆ ಬಂದು ಕಮೆಂಟ್ ಮಾಡ್ತಾರೆ, ನೀವು ದರ್ಶನ ಮಾಡಿಲ್ಲ, ಪೂಜೆ ಮಾಡಿಸಿಲ್ಲ, ಊಟಕ್ಕೆ ಕೂತ್ಕೊಂಬಿಟ್ರಿ ಅಂತ. ಸೊ ಅಂಥವ್ರಿಗೋಸ್ಕರ ಹೇಳ್ತಿದ್ದೀವಿ.
ಓಕೆ, ಈಗ ಪ್ರಸಾದ ಹಾಕಿದ್ದಾರೆ, ಊಟ ಮಾಡ್ತಾ ಇದ್ದೀವಿ. ಊಟ ಮಾಡಾದ್ಮೇಲೆ ಪ್ರಸಾದ ಸಿಗ್ತೀವಿ ನಿಮಗೆ.
ಏನೋ ವಿಡಿಯೋ ಮಾಡಂಗಿಲ್ವಂತೆ ಅದಕ್ಕೆ.
ಇಲ್ಲಿ ವಿಡಿಯೋ ಮಾಡಂಗಿಲ್ಲ.
ವಿಡಿಯೋ ಮಾಡಂಗಿಲ್ಲ. ಇದು ಬೇಕಾ ಇದು?
ಇವಾಗ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಆಟ ಸಾಮಾನು ನೋಡಕ್ ಬಂದವ್ರೆ. ಇನ್ನು ಮದುವೆ ಆಗಿ 3 ದಿನ ಆಗಿದೆ, ಈಗಲೇ ಆಟ ಸಾಮಾನ? ಹಾಂ, ಇನ್ನು ಮದುವೆಗೆ 3 ದಿನ, ಈಗಲೇ ಆಟ ಸಾಮಾನು ಬೇಕಾ? ಸೊ ಇಲ್ಲಿ ಏನೋ ನೋಡ್ತಿದ್ದಾರೆ.
ತಗೊಳ್ಳಿ ಒಂದು.
ಎಷ್ಟಂತ ಇದು ಪ್ರೈಸು?
ಪ್ರೈಸು 420 ಅಂತೆ.
ನಾನು
420 ಮಾಡಬೇಡಿ,
400 ಮಾಡಿ ಅಂತ ಇದ್ದೀರಾ?
400 ಮಾಡಿ ಅಂತ ಹೇಳ್ತೀವಿ.
ಎಷ್ಟಿದು?
400 ಜಾಸ್ತಿ ಆಯಿತು.
ಏನಕ್ಕೆ ಶೋಕೇಸ್ ಮೇಲಕ್ಕ?
ಬರೀ ಇಂಥವೇ ನೋಡೋದು. ಅದಕ್ಕೆ ಕುತ್ಕೊಂಡು ಬೋಟಲ್ಲಿ ಹೋಯ್ತಾನೀಗ ಉಡುಪಿಗೆ ಎತ್ಕೊಂಡು ಹೋಗ್ಬಿಟ್ರು.
ಎಷ್ಟಂತೆ ಎಷ್ಟಂತೆ
200 ಅಂತ.
ಇಲ್ಲಿ?
ಸೊಳ್ಳೆ ಬತ್ತಿ ನೋಡ್ತಾವನಿಲ್ಲಿ.
ಅದಾ?
ಏನದು?
ಇಲ್ಲಿ ಸರಿನೇ ಇಲ್ಲ.
ಅದು ಆಟ ಆಡೋದು.
ಅದು ಇಲ್ಲಿ ಇದು ಇದ್ರೊಳಗಡೆ ಹಾಕ್ಬೇಕು ಇದು.
ಅವನು ಇನ್ನೂ ಚಿಕ್ಕ ಮಕ್ಳ ಆಟ ಆಡ್ತಾವನಿಲ್ಲಿ.
ಅದಿದೆ ಬಂತು. ಅದು ಆಗ್ತಾ ಇಲ್ಲ ಅಲ್ಲ, ಎಲ್ಲ ಆಗ್ತೈತೆ ಅದು.
ಹ್ಞೂ, ಇದೆಲ್ಲ ನೀನು ತಗೊಳಲ್ಲ ಬಾ ಅಮ್ಮ.
ಇದು ಅಲ್ಲಿ ತಗೊಳ್ಬೋದಲ್ಲ ನೀವು ಹೇಳಿದ್ರಲ್ಲ ಆ ಏರಿಯಾದಲ್ಲಿ.
ಹ್ಞೂ
ನನಗೆ ಅಲರ್ಜಿ ಆಗುತ್ತೆ, ಇದು ಹಾಕಿದ್ರೆ ಆಗಲ್ಲ.
ಹ್ಞೂ ಓಕೆ, ಇನ್ನು ನಾವು ದರ್ಶನ ಇವಾಗ ಮುಗಿಸ್ಕೊಂಬಂದ್ವಿ. ಇನ್ನು ನಾವು ಕಾರ್ಗೆ ಹೋಗಿ ಸಿಗ್ತೀವಿ ನಿಮಗೆ.
ಅಮ್ಮ ಇದೇನಾದರೂ ಬೇಕಾ ನೋಡು. ದೇವಸ್ಥಾನದಿಂದ ಹೊರಟು ಆದಿಶಂಕರಾಚಾರ್ಯ ಸ್ಟ್ಯಾಚು ನೋಡಕ್ ಹೋಗ್ತಾ ಇದೀವಿ.
ಈಗ ತುಂಬ ವಿಪರೀತ ಬಿಸಿಲು ಅಂದರೆ ಬಿಸಿಲು.
ಇಲ್ಲಿ ಫುಲ್ ಅದೇನೋಪ್ಪ ಅಂದ್ರೆ ಹೊಸ್ದಾಗಿ ಮಾಡಿದಾರಂತೆ.
ಎಲಿವೇಟರ್ ಎಲ್ಲ ಇದೆಯಂತೆ.
ಆದಿಶಂಕರಾಚಾರ್ಯರ ಸ್ಟ್ಯಾಚು ಅಲ್ಲ,
ಹೌದು, ಹೊಸ್ದಾಗಿ ಮಾಡಿರೋದು ಅದು.
ಪ್ರಜುಧಾಮ
ಏನೋ ಹೊಸ್ದಾಗಿ ಎಲಿವೇಟರ್ ಎಲ್ಲ ಮಾಡಿ ನೀಟಾಗಿ ಏನೋ ಮಾಡಿದಾರಂತೆ. ಅಲ್ಲಿಗೆ ಪ್ರಜ್ಜು ಹೋಗ್ಲೇಬೇಕಂತೆ, ಅದಕ್ಕೆ ಹೋಗ್ತಾ ಇದೀವಿ ನೋಡೋದಕ್ಕೆ.
ಹೌದು,
ಇಲ್ಲೇ ರೈಟಿಗೆ.
ಓಕೆ, ಇವಾಗ ನಾವು ಎಲ್ಲಿದ್ದೀವಿ?
ಆದಿಶಂಕರಾಚಾರ್ಯ ಸ್ಟ್ಯಾಚು ಹತ್ರ ಹೋಗ್ತಾ ಇದೀವಿ.
ಅಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿ ಕಾಣಿಸ್ತಾರೆ ನೋಡಿ ಅವರು. ಕಾಣಿಸಿದ್ರಾ?
ಅಲ್ಲೇ ಹತ್ರದಲ್ಲೇ ಹೋಗಿ ತೋರ್ಸೋಣ ಬನ್ರಿ.
ಅಲ್ಲ ಅಲ್ಲ, ಇಲ್ಲಿಂದ ಕಾಣಿಸಿದ್ರ ಅವರು?
ಹತ್ರದಲ್ಲೇ ಹೋಗ್ಬೋದು. ಇಲ್ಲ, ಅಲ್ಲಿ ಕಾಣಿಸಲ್ಲ.
ಕಾಣಿಸಲ್ವ ಅವರು?
ಇಲ್ಲ, ಬನ್ನಿ.
ಓಕೆ, ಅಲ್ಲೋಗಿ ತೋರಿಸ್ತೀವಿ ಬನ್ನಿ ನಿಮಗೆ. ಇಲ್ಲಿಂದ ಎಸ್ಕ್ಯುಲೇಟರ್ ಎಲ್ಲ ಮಾಡಿದಾರಂತೆ, ಅದ್ರ ಮೇಲೆ ಹೋಗ್ತೀವಿ ನಾವು ಇವಾಗ. ನೋಡಿ ಎಂಟ್ರೆನ್ಸ್ ಏನು ಸಖತ್ತಾಗಿ ಮಾಡಿದ್ದಾರೆ. ಹರಟೆ ಹೊಡಿಯೋಕ್ಕೆ ಒಳ್ಳೆ ಚೆನ್ನಾಗಿದೆ ಜಾಗ.
ಹೌದೌದು.
ಅಲ್ಲ ರೇ, ಡ್ಯಾನ್ಸ್ ಮಾಡ್ತಾ ಹೋಗಿ ಅಂತ.
ಮೂನ್ ವಾಕ್ ಮಾಡ್ಕೊಂಡು ಹಂಗೆ ಜಾರ್ಬೋದು.
<laughs> ನೀವು ನಿನ್ನೆ ಡ್ಯಾನ್ಸ್ ಆಡ್ತಿದ್ರಲ್ಲ, ಅದಾಡಿ. <laughs>
ಅದ ಹಾಕೊಂಬೇಕು ಇವತ್ತು.
ಎಲ್ಲೆಲ್ಲ ಹೋಗ್ತಾವ್ರೆ.
ಇದು ಯಾವುದೋ ಒಂದು ರೋಡು.
ಇನ್ನೊಂದಕ್ಕೆ ಯಾರೋ ಮನೆಗೆ ಹೋಗಿ,
ಈ ಸ್ಕೇಟಿಂಗ್ ಹಾಕೊಂಡು ಜಾರೋದು,
ರೋಡ್ ಇರುತ್ತೆ.
ಯಾರೋ ಮನೆಗೆ ಹೋಗೋದು.
ಸ್ಕೇಟಿಂಗ್ ಹಾಕೊಂಡು ಜಾರೋದು ಇದು.
ಒಂದು ಮನೆ ಇದೆಯಲ್ಲ
ಅಪ್ಪ ಸಂಗೀತ ರಂಜಿ ಏನೇನೋ ಇದೆ ಇಲ್ಲಿ. ನೋಡೋಣ ಬನ್ನಿ ಒಳಗಡೆ ಹೋಗಿ. ನೋಡಿ ಇದು ಫುಲ್ ಎಸ್ಕ್ಯುಲೇಟರ್ ಮಾಡಿದ್ದಾರೆ.
ಏನಿಲ್ಲ, ನಾನು ಹೇಳ್ಬೇಕು ಇಟ್ಕೊಳ್ತಿದ್ದೆ ಅಮ್ಮಂಗೆ
ಈಗ ಬೀಳ್ತಾ ಇದ್ರು ಅಮ್ಮ.
ಅಲ್ಲಿ ಹತ್ಬೇಡಿ.
ಗೊತ್ತ ಅನ್ಕೊಂಡು ನಾನು ಓವರ್ ಕಾನ್ಫಿಡೆನ್ಸ್.
ಅಯ್ಯೋ ದೇವ್ರೇ, ಯಾಕೆ ಹಿಂಗೆ ನಗ್ತಾ ಇದೀಯ ಅಮ್ಮ?
ಯಾಕೂ ಇಲ್ಲ.
ಈಗ ಅಮ್ಮ ಬೀಳ್ತಾ ಇದ್ರು ಸರಿಯಾಗಿ ಪಾಪ. ಇಲ್ಲಿ ನೋಡಿ, hill station view point ನೋಡಿ.
view ಸಖತ್ತಾಗಿದೆ. ಇಲ್ಲಿ ನೋಡಿ, ತೋರಿಸಿ.
ನನ್ನ ಮೊಬೈಲ್ ಕೊಡಿ.
ಇವರೇ ಇವರೇ ಶಂಕರ, ಯಾರವರು?
ನಂದೇನದು?
ನಿಮ್ದೆ.
ಯಾರು ಚಾರ್ಯ?
ಶಂಕರಾಚಾರ್ಯರ ಸ್ಟ್ಯಾಚು.
ಶಂಕರಾಚಾರ್ಯರು, ಆದಿ ಶಂಕರಾಚಾರ್ಯರು ಇವರೇ. ಸಕ್ಕದಾಗಿದೆ. ಅದ್ರ ಹಿಂದೆ ನಾವು ಮೋಡ ನೋಡಿ ಏನು ಸಕ್ಕದಾಗಿದೆ.
ಅಲ್ಲ, ಸೂಪರ್ ಅಲ್ಲ? ಹೆಂಗ್ ಮಾಡಿದಾರಲ್ವಾ?
ಏ ಪಕ್ಷಿಗಳು ನೋಡ್ರಿ, ಎಲ್ಲ ಕೂತಿರೋದು
ಇಷ್ಟ ಆಯ್ತಾ ನಿನಗೆ ಇಲ್ಲಿ ಬಂದು?
ಎಲ್ಲಿದೆ
ಅಲ್ಲಿ.
ಖುಷಿ ಚೆನ್ನಾಗಿದೆ ಅಲ್ಲ ಇಲ್ಲಿ?
ಪಕ್ಷಿಗಳು ನೋಡ್ರಿ,
ಚೆನ್ನಾಗಿದೆ ಇಲ್ಲಿ.
ಪಕ್ಷಿಗಳು ನೋಡ್ರಿ ಅಲ್ಲಿ
ಅಲ್ಲಿ.
ಚಿಹ್ನೆ ಕಾಣಕ್ಕಿಲ್ಲ ಅವನು.
ಎಷ್ಟು ಚೆನ್ನಾಗಿ ಬಂದು ಕೂತೈತೆ
ಅಲ್ವಾ? ಚೆನ್ನಾಗಿ ಕೂತಿದಾವಲ್ವಾ?
ಪಾಪ. ಯಾವ ಸರದಲ್ಲಿ?
ಅಲ್ಲಿ ಅದ್ರ ನೆಕ್ ಹತ್ರ.
ಹಾಂ ಹಾಂ, ಸರ ಸರ.
ಶಂಕರಾಚಾರ್ಯ.
ಈ ಬಿಸಿಲಲ್ಲಿ ಏನು ಸರಿ.
ಎಷ್ಟು ಚೆನ್ನಾಗಿದೆ.
ಸೂಪರ್ ಆಗಿದೆ ಅಲ್ವಾ?
ಮೇಲಿಂದ ನೋಡೋದೇ ಚಂದ ಅಲ್ವಾ ಅಮ್ಮ?
ಅದು ಚೆನ್ನಾಗಿ ಕಾಣುತ್ತೆ ಗದ್ದೆ ಎಲ್ಲ.
ಹೌದು.
ಸಖತ್ತಾಗಿದೆ. ನೋಡಿ ಇಲ್ಲಿ.
ಈಗ ಮೇಲ್ಗಡೆ ಎಲ್ಲ ಶಂಕರಾಚಾರ್ಯರನ್ನ ನೋಡಾಯಿತು, ಫೋಟೋಗಳು ತೆಕ್ಕೊಂಡಾಯ್ತು.
ಫಿನಿಶ್ ಆಯ್ತು.
ಈಗ ಎಕ್ಸಿಬಿಷನ್ ನೋಡೋಕೆ ಬಂದಿದ್ದೀವಿ. ಇವಾಗ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲೊಂದಿದೆ. ಅವ್ರು ಹೆಂಗೆ ಹೆಂಗೆ ಉದ್ಧಾರ ಆದ್ರು ಅಂತನಾ ಇದು ಅಲ್ವಾ ಸ್ಟೋರಿನಾ?
ಸ್ಟೋರಿ ಅಲ್ಲೇ ಇದೆಯಲ್ಲ, ಅಲ್ಲಿದೆ, ಕೆಳಗೆ ಇದೆ ಸ್ಟೋರಿ.
ಇದೆಲ್ಲ ಬಂದು ಓದ್ಕೊಳ್ಳಿ ನೀವು ಆಮೇಲೆ. ನಾನು ಮೇಲ್ಗಡೆ ತೋರಿಸ್ಕೊಂಡು ಹೋಗ್ತೀನಿ. ಅವ್ರ ಜನನ ಮತ್ತು ಬಾಲ್ಯ.
ನಾನು ಹೇಳಿಲ್ವಾ? ಅಲ್ಲೋದು.
ಹಾಂ ಹೌದು.
ಇಲ್ಲಿ ನರ್ಮದಾ ನದಿ, ರಿವರ್ ನರ್ಮದಾ.
ಗುರುವಿನ ಸಂದರ್ಶನ, ಅವ್ರು ಮೀಟಿಂಗ್ ಮಾಡ್ತಿದ್ದಂತೆ ಇಲ್ಲಿ.
ಮೀಟಿಂಗ್ ಇನ್ ಗುರು. ಓ, ಇದು ನರ್ಮದಾ.
ಇದು ಒಂದು ಕಾಶಿಯಲ್ಲಿ ಶ್ರೀ ಕಂಠಾಚಾರ್ಯರು.
ಇದರಲ್ಲಿ ಇಲ್ಲೋಡ, ನರ್ಮದಾ ಇದು ಕೇವಲ್ಲಿ, ನರ್ಮದಾ ಕೇವಲ್ಲಿ ಅವರು ಗೋವಿಂದ ಭಗವತ್ತರ ಅವರು.
ಶಂಕರಾಚಾರ್ಯರು.
ಸೊ ಇವನೇನೇನು ಹೇಳ್ತಾನೆ, ತಲೆಗೆ ಹಾಕೋಬೇಡಿ. ಕಾಶಿಯಲ್ಲಿ ಶ್ರೀಕಂಠಾಚಾರ್ಯರು.
ಏ ಹೌದು,
ಇದು ಕಾಶಿ ನೋಡಿ. ಇದು ಮಂಡನ ಮಿಶ್ರರೊಂದಿಗೆ ತತ್ವಾಚಾರ್ಯ ಚರ್ಚೆ. ಚರ್ಚೆ ಅಂದರೆ ಇದು ಮೀಟಿಂಗು. ಓದಕ್ಕೆ ಓಕೆ, ನೀವೇ ಓದ್ಕೊಳ್ಳಿ.
ಅದಂಗೆ ತೋರಿಸ್.
ಇದು ಇದು ನೋಡಿ, ಇದು ಅಷ್ಟೇ, ಏನೋ ಮೀಟಿಂಗು, ಮನೆಗಳು ಎಲ್ಲ ಇದೆ, ದೇವಸ್ಥಾನ.
ಶ್ರೀಶೈಲ.
ಹಬ್ಬ ಫೈನಲಿ ಕೊನೆಗೂ ಎಲ್ಲ ಮುಗಿಸ್ಕೊಂಡು, ದೇವಸ್ಥಾನದ ಪ್ರದರ್ಶನ ಮುಗಿಸ್ಕೊಂಡು, ಮತ್ತು ಶಂಕರಾಚಾರ್ಯರ ದರ್ಶನ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟು ನೈಟು ಒಂದು ಒಳ್ಳೆ ಪ್ಲೇಸ್ಗೆ ಹೋಗ್ತೀವಿ. ಯಾವ ಪ್ಲೇಸು ಅಂದರೆ ಅದು ನೋಡ್ತಾ ಇರಿ.
3 hours later.
Okay, ಇವಾಗ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
ಈ ಒಟ್ರಾಸಿ
ತುಂಬ ಲೇಟ್ ಆಯಿತು, ತುಂಬ ಒಟ್ರಾಶಿ ಒಟ್ರಾಶಿ ಮಾಡ್ಕೊಂಬಿಡ್ತಾ ಇದ್ದೀವಿ ಎಲ್ಲ.
ಹ್ಮ್.
ಏ, ಹಂಗೆಲ್ಲ ಹೇಳ್ಬೇಡ.
ಪ್ರಜ್ವಲ್, ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ?
ನಾನು ಚಿಕನ್ ಗ್ರಿಲ್ ಮಾಡಕ್ಕೆ ಮಸಾಲ ಕೊಡ್ತಾ ಇದ್ದೀನಿ.
ರೆಡಿ ಮಾಡ್ತಾವನೆ. ತೋರಿಸ್ತೀವಿ ನಿಮಗೆ ಅಲ್ಲಿ ಹೋದ್ಮೇಲೆ ಎಲ್ಲ.
ಅದೇ ಅಲ್ಲಿಗೆ ಹೋಗ್ಬೇಕು, ಮನೇಲಿ ಬೇಡ.
ಇವಾಗ ಫಸ್ಟ್ ನಾವು ಹೋಗ್ಬಿಡ್ತೀವಿ ಫಸ್ಟ್ ಅಲ್ಲಿಗೆ, ಅಲ್ಲಿ ಹೋದ್ಮೇಲೆ ಸಿಗ್ತೀವಿ ನಿಮಗೆ.
ಅಮ್ಮ, ಗರಂ ಮಸಾಲ ಇದೆಯಾ? ಎಲ್ಲಿದೆ?
ಓಕೆ ಪ್ರಜ್ಜು ಈಗ ಗ್ರಿಲ್ ಚಿಕನಿಗೆ ಮಸಾಲ ರೆಡಿ ಮಾಡ್ತಾ ಇದ್ದಾನೆ.
ಗ್ರೀನ್.
ಈಗ ಮಾಡಾಗಿದೆ ಆಲ್ರೆಡಿ.
ಮಾಡಾಗಿದೆ ಆಲ್ರೆಡಿ.
ಈಗ ಹೋಗ್ಬಿಟ್ಟು ಮ್ಯಾರಿನೇಟ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಬೇಕು.
ಓಕೆ, ಅಂಕಲ್ಲು ಈಗ ಫುಲ್ಲು ಅದೇ ಒಲೆಗೆ ಸೌದೆ ತಗೊಂಡು ಹೋಗ್ತಿದ್ದಾರೆ.
ನಾನು ಇಟ್ಕೊಂಡ್ಬಿಡ್ತೀನಿ ಕೊಡು.
ಎಷ್ಟೊತ್ತಂತ ಇಟ್ಕೊಳ್ಳೋದು ಇವುಗಳನ್ನ?
ಆಂಟಿ,
ಅವು ಜಾಸ್ತಿ ಮಾಡ್ತಾ ಇರ್ತಾವೆ.
ಬೇಡ, ಇನ್ನೂ ಓವರಾಗಿ ಆಡ್ತವೆ.
ಇಲ್ಲಿ ಏನು ಮಾಡ್ತಿದ್ದೀರಾ ಆಂಟಿ ಈಗ?
ಅಪ್ಪ,
ನಾನು ಈಗ ತೋಟದ ಮನೇಲಿ ಮಟನ್ ಬಿರಿಯಾನಿ ಮಾಡ್ತಿದ್ದೀನಿ.
ಆಂಟಿ ಮಟನ್ ಬಿರಿಯಾನಿ ಮಾಡ್ತಿದ್ದಾರೆ, ನೀವು?
ನಾವು ಹೆಲ್ಪ್ ಮಾಡ್ತಿದ್ದೀವಿ.
ಆಲ್ರೆಡಿ ಲೇಟ್ ಆಯಿತು.
ಹೌದು, ಆಲ್ರೆಡಿ ಇವಾಗ 10:30 11 ಗಂಟೆ ಆಯಿತು.
ಹೌದು, ನಾವು ಊಟ ಮಾಡುವಾಗ 12 ಗಂಟೆ ಆಗ್ಬೋದು.
ಆಗುತ್ತೆ.
ಮಾಡಿ ಬಿರಿಯಾನಿ ಮಾಡಿ ತೋರಿಸ್ತೀವಿ.
ಹೌದು.
ಮೆಕ್ಕಿ ಬಟ್ಟೆ ಎಲ್ಲ ತಂದ್ಬಿಡಲ್ಲ, ಸಣ್ಣ ಪುಟ್ಟ ಒಂದು ಹೆಲ್ಪು.
ಈಗ ಸ್ಟಾರ್ಟ್ ಗ್ರಿಲ್ ಚಿಕನ್ ಮಾಡೋದು ಸ್ಟಾರ್ಟ್ ಆಗಿದೆ. ಅಜ್ಜು, ಆಫ್ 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 ಒಂದೊಂದಕ್ಕೆ ಹಾಕ್ಬಿಡೋಣ, ಒಂದು ಫುಲ್ ಹಾಕೋದಕ್ಕಿನ್ನ.
ಏ ಬೇಡ ಬೇಡ, ಫುಲ್ ಹಾಕಿದ್ರೆ ಸಾಕು.
ಬೇಡ, ಆಗುತ್ತೆ. ಎರಡು ಬಾಳೆ ಎಲೆ ಇಟ್ರೆ ಮುಗ್ದೋಯ್ತು.
ಹೌದಾ?
ಇನ್ನೊಂದು ಫಾಯಿಲ್ ಇಟ್ಬಿಡಿ.
ಅದೇ ಇನ್ನೊಂದು
ಇನ್ನೊಂದು ಇಡು ಅಜ್ಜು, ಕವರ್ ಮಾಡಲಿ. ನೋಡಿ ಈ ಥರ ಕವರ್ ಮಾಡಾದ್ಮೇಲೆ.
ಇನ್ನ ಏನೇನು ಹಾಕ್ತೀವಿ ತೋರಿಸ್ತೀವಿ. ತುಪ್ಪ ಎಲ್ಲ ಹಾಕ್ಬೇಕು ಅದಕ್ಕೆ.
ಹೌದೌದು. ಈಗ ನೆಕ್ಸ್ಟ್ ಏನ್ರು?
ಈಗ ಇದ್ರ ಮೇಲೆ ಇದಾಕ್ತೀವಿ
ಬಾಳೆ ಎಲೆ.
ಬಾಳೆ ಎಲೆ
ಬಾಳೆ ಎಲೆ. ಓ, ಅವ್ರು ಅಳೋದ್ ನೋಡು.
ತುಪ್ಪ ತೆಗ್ದೈತೆ.
ಅದೇ ತುಪ್ಪ ಹಾಕ್ತೀನಿ ಇದಕ್ಕೆ.
ಅದು ಇಲ್ಲಿ ಬರಕ್ಕೆ
ಪ್ರಜ್ಜು, ಇದಕ್ಕೆ ಸವರ್ಬಿಡೋಣ ತುಪ್ಪ.
ಬೇಡ ಬೇಡ, ವೇಸ್ಟ್ ಆಗುತ್ತೆ.
ಓಕೆ, ಹಂಗಾಕ್ತೀಯಾ?
ಇದ್ರ ಜೊತೆ ಮಸಾಲ ಜೊತೆನೇ ಇರಲಿ.
ಓಕೆ, ಈಗ ತುಪ್ಪ ಹಾಕ್ತಿದೀವಿ ಇದಕ್ಕೆ.
ಸಾಕು ಸಾಕು
ಈಗ ಇಲ್ಲಿ ಹಾಕು, ಇಲ್ಲೊಂದು ಸ್ವಲ್ಪ ಇಲ್ಲಿ.
ಸಾಕು ಅಜ್ಜು, ಸಾಕು ಸಾಕು. ಅದು ಅಜ್ಜು
ಬಿರಿಯಾನಿಗೆ.
ಅದೇ ಅದೇ ಐತೆ ಐತ.
ಬಿರಿಯಾನಿಗೆ ಬೇಕು, ಸಾಕು.
ಇನ್ನು ಇಲ್ಲಿ ಮುಕ್ಕಾಲು.
ಅಷ್ಟು ಸಾಕಾಗಲ್ಲ ಬಿರಿಯಾನಿಗೆ.
ಹೌದಾ?
ಮತ್ತೆ
ಹಾ, ಬರೀ ತುಪ್ಪನೇ ಹಾಕೋದಲ್ಲ ಬಿರಿಯಾನಿ.
ಹೌದಾ?
ಇಲ್ಲ, ಎಣ್ಣೆನೂ ಹಾಕ್ತಾರೆ.
ಎಣ್ಣೆನೂ ಹಾಕ್ತಾರೆ ಸ್ವಲ್ಪ.
ಮುಚ್ಚಿರಿ, ನಾಯಿ ಎಲ್ಲರೂ ಕಚ್ಕೊಂಡು
ಇದು ಮಾಡು ಅರ್ಜುನ್, ಈಗ
ಅದುವಾಗ ಹಚ್ಕೋಬೇಕು.
ರುಚಿಗೆ ತಕ್ಕಂತೆ.
ಇಟ್ಕೊಳ. ಸೊ ಇದು ಮಾಡ್ತಿರೋದು ಬಂದು ಪ್ರಜ್ಜು, ಅರ್ಜುನ್.
ಮಸಾಲ ಎಲ್ಲ ಪ್ರಜ್ಜುದು, ನಮ್ದೇನಿದ್ರು ಹೆಲ್ಪು.
ಅಲ್ಲೇ ಇತ್ತಲ್ಲ, ತಗೊಂಡು ಅಲ್ಲಿ ಕಾಂಪೌಂಡ್ ಮೇಲೆ ನೋಡು.
ಪ್ರಜ್ಜು, ಏನೇನು ಹಾಕಿದ್ಯಾ ಪ್ರಜ್ಜು ಇದಕ್ಕೆ?
ಇದಕ್ಕೆ ಮಿಂಟ್ ಲೀಫು, ಕೊರಿಯಂಡರ್ ಲೀಫು,
ನೀನು ಹಿಂಗ ಅನ್ಬಿಟ್ರೆ ಪಾಪ ಇಂಗ್ಲೀಷ್ ಬರ್ದಿರೋರು ಇರ್ತಾರೆ, ಬರೀ ಕನ್ನಡ ಇದ್ ಮಾಡೋರು, ಅವ್ರಿಗೂ
ಕ್ಲೋವ್ಸು ಎಲ್ಲರಿಗೂ ಗೊತ್ತಿದೆ.
ಕೊತ್ತಂಬರಿ, ಪುದೀನ,
ಗೊತ್ತಾಗಬೇಕು.
ಚಕ್ಕೆ, ಲವಂಗ, ಏಲಕ್ಕಿ, ಮತ್ತೆ ಮೊಸರು.
ಚಕ್ಕೆ, ಜಾಪತ್ರೆ. ಜಾಪತ್ರೆ
ಗಸಗಸೆ ಹಾಕಿದ್ಯಾ?
ಹಾ, ಹಾಕಿದ್ದೀನಿ
ಹಾಕಿದ್ಯಾ?
ಗಸಗಸೆ.
ಹಾಕಿದ್ದೀನಿ.
ಎಲ್ಲ ಹಾಕ್ಬಿಟ್ಟವನು, ಎಲ್ಲ ಹಾಕಿ ರುಬ್ಬ ಹಾಕ್ಬಿಟ್ಟ ಆ ಕಡೆ.
ಎಲೆ ಹ್ಞೂ ಅಂಕಲ್, ಊಟಕ್ಕೆ ಊಟಕ್ಕೆ
ಅಲ್ಲ ರೀ,
ಓಕೆ,
ಇದಕ್ಕೇನು ಬೆಂಕಿಯಲ್ಲಿ ಬಾರ್ಸಿ.
ಎತ್ತ ಪ್ರಜು.
ಪ್ರಜು, ಒಂದು ನಿಮಿಷ ಇರು.
ಯಾಕೋ?
ಎತ್ತು ಅಲ್ಲ, ಎತ್ತಲಿ. ಒಂದು ನಿಮಿಷ. ಅಲ್ಲ, ಈ ಮಸಾಲೆ ಕೆಳಗಡೆ ಎಲ್ಲ ಹಾಕ್ಬಿಡ್ತೀನಿ.
ಬೇಡ ಅಜ್ಜು, ಕೆಳಗಡೆ ಅದ್ರ ಮೇಲೆ ಹಾಕು.
ಮೇಲೆ ಹಾಕ್ಬಿಡಿ.
ಮೇಲೆಲ್ಲ ಐತಲ್ಲ.
ಜಾಸ್ತಿ ಆಯ್ತಾ ಮಸಾಲೆ?
ಇರ್ಲಿ ಮಸಾಲೆ.
ಇರಲಿ ಮಸಾಲೆ.
ಉಪ್ಪೆಲ್ಲ ಕರೆಕ್ಟ್ ಐತಾ ಪ್ರಜು?
ಆಂಟಿ ಎಲ್ಲ ನೋಡಿದ್ರು.
ಹೆಂಗಿದೆ ಮಾವ ಟೇಸ್ಟ್?
ಓಕೆ, ಈಗ ಎಲ್ಲ ಹಾಕಿದ್ವಿ ಮಸಾಲೆ.
ಮಾವ, ಟೇಸ್ಟ್ ನೋಡಿ.
ಅಂಕಲ್, ಏನದು? ಹಾಂ, ಸೂಪರ್ ಟೇಸ್ಟ್.
ಓಕೆ.
ಓಕೆ, ಈಗ
ಕ್ಲೋಸ್.
ಕ್ಲೋಸ್ ಮಾಡಿ.
ತುಂಬ ಹಾಕ್ಬೇಕು ಫಾಯಿಲು.
ಒಂದು ನಿಮಿಷ, ಕೈ ತೊಳ್ಕೊಂಡು.
ಕ್ಲೋಸ್ ಆಗ್ತಿದೆ ಈಗ. ನೀಟಾಗಿ ಕ್ಲೋಸ್ ಮಾಡು, ಮತ್ತೆ ಇನ್ನೂ ಫಾಯಿಲ್ ಹಾಕು.
ಪ್ರೆಸ್ ಮಾಡಿ.
ಪ್ರೆಸ್ ಮಾಡಿ ನೀಟಾಗಿ.
ಗ್ಯಾಪೇ ಇರ್ಬಾರ್ದು.
ಎಸ್, ಈಗ ಇನ್ನೂ ಫಾಯಿಲ್ ತುಂಬಬೇಕು ಇದಕ್ಕೆ. ಓಕೆ, ಇದು ಎರಡನೇ ರೌಂಡು.
ರೌಂಡು.
ಈ ಥರದ್ದು ಇನ್ನೂ ಎರಡು ರೌಂಡ್ ಹಾಕ್ಬೇಕಾ?
ಹಾಂ, ಇನ್ನೂ ಒಂದೆರಡು ರೌಂಡ್ ಹಾಕ್ತೀವಿ.
ಈ ಥರದ್ದು ಇನ್ನೊಂದು ಎರಡು ರೌಂಡ್ ಹಾಕಿ ಮತ್ತೆ ಆಮೇಲೆ ನೀವು ಬೆಂಕಿಗೆ ಹಾಕ್ಬೇಕಾದ್ರೆ ಸಿಗ್ತೀವಿ ನಾವು.
ಓಕೆ, ಈಗ ಆಂಟಿ ಮಾಡ್ತಿದ್ದಾರೆ.
ಹೌದು, ಇಷ್ಟು ಬೇಯಿಸಿದ್ದೀವಿ.
ಮಟನ್ ಬಿರಿಯಾನಿ ಅಲ್ವಾ ಆಂಟಿ?
ಹಾಂ, ಮಟನ್.
ಇದು ಆ್ಯಕ್ಚುಲಿ ಮನೇಲೇ ನಾವು ಬೇಯಿಸ್ಕೊಂಡಿದ್ವಿ ಮಟನ್ನು.
ಬೇಯಿಸ್ಕೊಂಬಂದಿದ್ದು.
ಇಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಮನೇಲಿ ಅರ್ಧ ಬೇಯಿಸಿ ಇಲ್ಲಿ ಬಂದು ಈಗ ಮಸಾಲೆ ಎಲ್ಲ ಹಾಕಿ ಮತ್ತೆ ಬಿರಿಯಾನಿ ಮಾಡೋದು. ಆಂಟಿ, ಯಾವ ಸ್ಟೈಲ್ ಬಿರಿಯಾನಿ ಇದು?
ಇದಾ, ನಾವು ಫುಲ್ಲು ಮನೇಲೆ ಮಸಾಲೆ ಮಾಡಿದ್ದು.
ಹ್ಞೂ
ಮಸಾಲೆ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ
ಅದೆಲ್ಲ ಏನು ಬೇಡ ಆಂಟಿ.
ಬೇಡ ಅಲ್ಲ?
ಅದೆಲ್ಲ ಏನು ಬೇಡ. ಸೊ ಇದು ಏನು ಸ್ಟೈಲು? ನಾಟಿ ಸ್ಟೈಲಾ?
ಹಾಂ, ನಾಟಿ ಸ್ಟೈಲ್.
ಪಕ್ಕ ನಾಟಿ ಸ್ಟೈಲ್ ಅನ್ಕೊಳ್ಳಿ.
ನಮ್ಮ ಸ್ಟೈಲೇ.
ಆಂಟಿ ಸ್ಟೈಲ್ ಇದು, ಪುಷ್ಪ ಸ್ಟೈಲ್. ಹಾಂ, ಓಕೆ, ಈಗ ಉಪ್ಪು ಹಾಕ್ತಿದ್ದಾರೆ. ಸೊ ಓಕೆ ಆಂಟಿ, ಆಮೇಲೆ ಮಾಡಿ ಈಗ. ಓಕೆ, ಈಗ ಪ್ರಜ್ಜು ಇಲ್ಲಿ ಕೆಂಡ ಮಾಡಿ ಚಿಕನ್ ಇಡ್ತಾ ಇದ್ದಾನೆ. ಈಗ ಸದ್ಯಕ್ಕೆ ಇಲ್ಲಿ ಇಟ್ಟಿರ್ತೀವಿ, ಅದು ಇನ್ನೊಂದು ಸ್ವಲ್ಪ ಕೆಂಡ ಆಗಬೇಕು. ಅದೆಲ್ಲ ಆದಮೇಲೆ ಇದ್ರ ಮೇಲೆ ಹಾಕ್ತೀವಿ. ಓಕೆ, ಇಲ್ಲಿ ಹಾಕ್ತೀವಿ.
1 ಅವರ್ ಆದರೂ ಆಗಬೇಕು, ಕುಕ್ ಆಗಬೇಕು.
1 ಅವರ್ ಮಾಡೋಣ, 1 ಅವರ್ ಕರೆಕ್ಟಾಗಿ ಬಿಡೋಣ. ಫುಲ್ಲು ಹೆಂಗೆ ಅಂದರೆ ಹಿಂಗಂದರೆ ಬೋನೆ ಬಂದ್ಬಿಡ್ಬೇಕು.
ಕುಕ್ ಆಗಲಿ.
ಸುಮ್ಮನೆ ಹಿಂಗಂದರೆ ಬೋನು ಮಾಂಸದನ್ನ ಕಿತ್ಕೊಂಬಂದ್ಬಿಡ್ಬೇಕು. ಆ ರೇಂಜಿಗೆ ಆಗಲಿ. ಸೊ ಓಕೆ, ಇದು ಸ್ವಲ್ಪ ಎಲ್ಲ ಆದಮೇಲೆ ಮತ್ತೆ ನಿಮ್ಗೆ ತೋರಿಸ್ತೀವಿ.
ಇವಾಗ ಚಿಕನ್ನ ಫ್ಲಿಪ್ ಮಾಡಿದ್ದೀವಿ. ಫ್ಲಿಪ್ ಮಾಡಿ ಕೆಂಡನೆಲ್ಲ ಕೆಳಗೆ ಹಾಕಿದೀವಿ, ಇನ್ನು ಕುಕ್ ಆಗ್ಬೇಕಲ್ಲ ಅದಕ್ಕೆ.
ಹೌದು.
ಇನ್ನು 15 ಮಿನಿಟ್ಸ್ ಆಯ್ತು, ಇನ್ನೊಂದು 30 ಮಿನಿಟ್ಸ್ ಆದ್ಮೇಲೆ ತೆಗೆದು ತೋರಿಸ್ತೀವಿ.
ಫುಲ್ಲು ಬೆಂದೋಗಿರುತ್ತೆ. ನನ್ನ ಪ್ರಕಾರ ಬೆಂಕಿ ಆದರೆ ಗಾಳಿಗೆ ಜಾಸ್ತಿ ಬೆಂಕಿ ಬರ್ತೈತೆ. ಸೊ ಇದರಲ್ಲೇ ಬೆಂದು ಬಿಡುತ್ತೆ ಅನ್ಕೊಂತೀನಿ ನಾನು.
ಇನ್ನೇನು ಬೇಡ.
ಅದೇ, ಇನ್ನೇನು ಬೇಡ. ಓಕೆ, ಇದ್ರಲ್ಲಿ ಬೇಯ್ಲಿ ಅಲ್ಲ, ಆಮೇಲೆ
ಒಳಗಿರೋ ಜ್ಯೂಸಲ್ಲೇ ಕುಕ್ ಆಗತ್ತೆ, ಇನ್ನೇನು ಮಾಡೋದು ಬೇಡ.
ಹೌದು.
ಪರಿಮಳ ಬರ್ತಾ ಇದೆಯಾ? ಬರ್ತಾ ಇದೆ, ಬರ್ತಾ ಇದೆ. ಬಿರಿಯಾನಿ ರೆಡಿ ಆಗಿದೆ.
ತಲೆ ಹಿಡಿದಿದ್ಯಾ? ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇಳಿಸ್ಬಿಡೋಣ, ಸರಿ ಆಗುತ್ತೆ.
ಇಳಿಸ್ಬಿಟ್ರೆ ಕರೆಕ್ಟ್ ಆಗುತ್ತೆ. ಇನ್ನು ಊಟ ಮಾಡ್ತಾ ಸಿಗ್ತೀವಿ.
3 hours later.
Okay, ಎಲ್ಲರೂ ರೆಡಿಯಾಗಿ ಕೂತ್ಬಿಟ್ಟಿದ್ದೀವಿ. ಏನಕ್ಕೆ ಅಂದರೆ ಇದಕ್ಕೆ ನೋಡ್ತಾ ಇದ್ದೀವಿ. ಓಪನ್ ಮಾಡಿ.
ಓ, ಚಿಕನ್ನು ಬಿಸಿ ಐತೆ.
ಬಿಸಿನಾ? ತುಂಬಾ ಬಿಸಿ ಇದೆ.
ಚಿಕನ್ ಬಿಸಿ ಐತೆ.
ತೆಗೀರೋ ತೆಗೀರೋ, ಬೇಗ ತೆಗೀರೋ ತೆಗೀರೋ ತೆಗೀರೋ.
ವಾಸನೆ ಮಾತ್ರ ಸಖತ್ತಾಗಿ ಬರ್ತೈತೆ.
ಹೌದಾ? ನನಗೆ ಬರ್ತಾನೆ ಇಲ್ಲ.
ನಂಗೆ ಬರ್ತೀವಿ.
ನಿನ್ ಮೂಗು ಇದಾಗಿದೆ.
ನಾನು ದೂರ ಕೂತಿದ್ದೀನಲ್ಲ, ಅದಕ್ಕೆ ವಿಡಿಯೋ ಮಾಡ್ತಾ.
ಎಲ್ಲ ನೀರು.
Oh my God, oh my ತುಲುಲಾ, ಬೆಂದೋಗೈತಾ?
ನೋಡೋಣ ತಡೀರಿ.
ಆ ಬೆಂದು ಸುಂಡೋಗೈತಿ ಇಲ್ಲಿ.
ಹೌದಾ?
ಅಮ್ಮ, ಅಲ್ಲಿ ನೋಡು.
ಇಲ್ಲಿ ನೋಡಿ.
ಆಗೋಯ್ತಲ್ಲ?
ಇಲ್ಲಿ ನೋಡಿ.
ಕೈ ಹುಷಾರು.
ತೆಗಿಲ್ಲ ಇದು.
ಹಾ, ತೆಗಿ ತೆಗಿ ಅರ್ಜುನ್. ಅಬ್ಬಬ್ಬಬ್ಬಬ್ಬ, ಏನ್ ಬೆಂದಿದೆ ನೋಡಿ.
ಆಗಲ್ಲ. ಬಿಸಿ ಐತೆ, ಬಿಸಿ ಐತೆ, ಇದು ಬಿಸಿ ಐತೆ.
ಚಾಕಲ್ಲಿ ಒಂದು ನಿಮಿಷ ಇರಿ.
ಸೂಪರ್ ಆಗಿದೆ.
ಇಲ್ಲಿ. ಓ ಪ್ರಜ್ಜ.
ಅರ್ಜುನ್, ಇನ್ನೆಷ್ಟು ಬೇಯ್ಬೇಕು? ವಾ.
ಸಾಕು ಅಬ್ಬಾ.
ನೀನ್ ತಿನ್ಕಂದ.
ಟೇಸ್ಟ್ ನೋಡಿ.
ಹೆಂಗಿದೆ?
ಚೆನ್ನಾಗಿ ಮಾಡಿದ್ದಾರೆ ಅರ್ಜುನ್ ಸೇರಿದ್ದು.
ಇಲ್ಲ ನೋಡ. ಚೆನ್ನಾಗೈತೆ.
ಚೆನ್ನಾಯ್ತಾ ಪಕ್ಕ? ನಗ್ತಿಯಲ್ಲ ಪ್ರಜೆ, ಯಾಕ?
ಅಂದ್ರೆ ಅವನಿಗೆ ಅವನೇ ಹೇಳ್ಬಾರ್ದಲ್ಲ, ನೀವು ಹೇಳ್ಬೇಕಲ್ಲ ಅದಕ್ಕೆ.
ಹ್ಮ್.
ಟೇಸ್ಟ್.
ಸಕ್ಕತ್ತಾಗಿದೆ.
ಲೆಮನ್
ಬಿಸಿ ಇದೆ, ಪರವಾಗಿಲ್ಲ. ಬಿಸಿ ಇದೆ. ಓಕೆನಾ?
ಫುಲ್ ಬಿಸಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಓಕೆ, ಇನ್ನ ನಾವು ಇದೆಲ್ಲ ಖಾಲಿ ಮಾಡಿ ಸೊ ಎಲ್ಲರೂ ಹೇಳಿ ಬಾಯ್ ಬಾಯ್ ಅಂತ.
ಸಕ್ಕತ್ತಾಗಿ ಮಾಡಿದಾನೆ.
ಇನ್ನು ಬಿರಿಯಾನಿ ತಿನ್ಬೇಕಾದ್ರೆ ಸಿಗ್ತೀವಿ ನಾವು. Bye bye, take care, love you all.
The next morning.
Good morning ಎಲ್ಲರಿಗೂ, ಶುಭೋದಯ. ಇವತ್ತು ನಾವು ಇಲ್ಲೇ ತೋಟದಲ್ಲೇ ಉಳ್ಕೊಂಬಿಟ್ವಿ ನಾವು ನಿನ್ನೆ. ಈಗ ಎದ್ದು ಬಂದು ನೋಡಿದ್ರೆ ಇಲ್ಲಿ ಅಮ್ಮ ಮಗ ಇಬ್ಬರು ಏನು ಮಾಡ್ತಾವ್ರೆ ಅಂತ ತೋರಿಸ್ತೀನಿ ಬನ್ನಿ. ಏನು ಮಾಡ್ತಾಯಿದ್ದೀರಾ?
ಮಾಡೋ ಕೆಲಸ ಇಲ್ಲ ಇವ್ರಿಗೆ, ಗೆಳತಿ ಇದ್ದಾರೆ.
ಕೆಲಸ ಇದೆ, ಮರ್ಗೆಂಟು ಕೀಳ್ತಾ ಇದೀವಿ.
ಏನಮ್ಮ?
ಮರ್ಗೆಂಟು ಕೀಳ್ತಾ ಇದೀವಿ.
ಗೆಣಸು.
ಗೆಣಸು ಚೆನ್ನಾಗಿ ಉಪ್ಪಿಟ್ಟು ಮಾಡೋಕ್ಕೆ.
ಮರ್ಗೆಣ್ಸ್ ಇದೆಯಾ ಪ್ರಜು?
ಇದೆ, ಇನ್ನೂ ಇದು ಮಾಡಬೇಕು, ಆದರೆ ಹಾಳ ಹೋಗಿದೆ ಅದು ಗೆಣಸು.
ತೋರಿಸ್ತೀನಿ ನೋಡಿ ನಿಮಗೆ, ಮರ್ಗೆಣ್ಸ್ ಬೆಳೆದಿದೆ ಇಲ್ಲಿ. ಸತತ 10 ನಿಮಿಷಗಳ ಪ್ರಯತ್ನ
ವಿಫಲವಾಗಿದೆ.
ವಿಫಲವಾಯಿತು. ಇವನೇ ಸುಸ್ತಾಗಿ ನೀರಾಗಿ ಬೆಂಡಾಗಿ ನಿಂತಿದ್ದಾನೆ.
ಏನೂ ಸಿಕ್ಕಿಲ್ಲ.
ವಿಫಲವಾಗಿದೆ. ನಾವು ಸಿಗುತ್ತೆ ಅಂತ ಅಂದ್ಕೊಂಡ್ವಿ, ಸಿಗಲಿಲ್ಲ. ಇದು ಅದೇ ತಾನೇ? ಇಲ್ಲೊಂದು ಸತಿ ನೋಡಬೇಕಿತ್ತು,
ಸಣ್ಣಕ್ಕಿದೆಯಲ್ಲ.
ನೋಡೋಣ. ಬೇಡವಾ? ಇಲ್ಲಿ ದೊಡ್ಡದಿದೆಯಲ್ಲ ಇದು.
ಬಾಳೆ ಇದೆಯಲ್ಲ, ಅದ್ರ ಬುಡಕ್ಕೆ ತಗ.
ಓ ಇಲ್ಲೊಂದು ಇದು ಮಾಡ್ತಾರೆ. ಪ್ರಜು ನೀನೇ ಹೊಡಿ ಅಲ್ಲಿ ಹೋಗಿ. ಅಲ್ಲಿ ನೀರು ನೀರಾಗಿದೆ. ಅಲ್ಲೂ ಒಂದು ಇದೆ, ಅಲ್ಲಿ ಹೊಡೆತಿದ್ದೀವಿ ಇವಾಗ. ನೋಡೋಣ, ಅಲ್ಲಿ ಸಿಕ್ಕಿದ್ರೆ ಸಿಕ್ದಂಗೆ, ಇಲ್ಲಾಂದ್ರೆ ಇಲ್ಲ. ಸಿಕ್ತಾ ಪ್ರಜು? ಅದು ಇದಿದೆ, ಮೆತ್ತಗಿದೆ, ಕಿತ್ಬಿಡ ಅದು. ನೀನೇ ಬಿಡಿ ನೀವು.
ಬಿಡಮ್ಮ, ಏನಿಲ್ಲ ಇದ್ರಲ್ಲಿ.
ಏನೂ ಇಲ್ವಾ? ಇದು ವಿಫಲವಾಗಿದೆ.
ಆ ಪಕ್ಷಿ ಕೂಗೋದ್ ನೋಡಿದ್ರ ಅಲ್ವಾ?
ಪಕ್ಷಿನ ಅದು?
ಹದ್ದು.
ಅಷ್ಟೇ.
ಇಷ್ಟೇ. ಎತ್ಕೆ ಎತ್ಕೊ ಪ್ರಜು.
ಅಮ್ಮ ಅನ್ನಿಸ್ಕೊಳ್ಳೆಲ್ಲ ಮುಚ್ಕೊಂಡು ಇದೆಯಾ ಅಮ್ಮ?
ಇಲ್ಲಿ ಎರಡು ಎರಡು ಸಿಕ್ತು, ಇಟ್ಕೊ.
ಶೇ, ಅದ್ರಲ್ಲಿ ಅದಿಟ್ಕೊಂಡು ಏನು ಮಾಡೋಕ್ಕಾಗಲ್ಲ. ಶೇ,
ಇದೆರಡು ಸಿಕ್ಕಿದ್ದು.
ಯಾಕಮ್ಮ
ಪಾಲಿಗೆ ಬಂದದ್ದು ಪಂಚಾಮೃತ.
ಕಿವಿ ಒಂಥರ.
ಓಕೆ, ಇನ್ನು ಈ ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.